ನಮಸ್ಕಾರ ವೀಕ್ಷಕರೇ, ರೈತರಿಗೆ ಬೆಳೆ ಹಾನಿ ಪರಿಹಾರ ಇದೇ ವರ್ಷದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಬಿದ್ದಿರುವಂತದ್ದು. ಸೊ ಹೀಗಾದ ಕಾರಣ ರೈತರು ಬೆಳೆದಿರುವಂತಹ ಬೆಳೆಗಳು ನಾಶವಾಗಿರುವಂತದ್ದು. ವೀಕ್ಷಕರ, ಒಂದು ಗಮನಿಸಿರಬಹುದು ನೀವು, ಇದೇ ವರ್ಷದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು ಕೂಡ ಬಿದ್ದಿತ್ತು. ಹೀಗಾಗಿ ಬರನು ಕೂಡ ಬಿದ್ದಿತ್ತು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ. ಸೊ ಹೀಗಾಗಿ ಅದಕ್ಕೆ ಬರ ಪರಿಹಾರ ಹಣನೂ ಕೂಡ ಕೊಟ್ಟಿತ್ತು ರಾಜ್ಯ ಸರ್ಕಾರ. ಆದ್ರೆ ಮುಂದೆ ಕೊಡ್ತಕ್ಕಂತಹ ಕಂತುಗಳನ್ನ ನಿಲ್ಲಿಸಿ ಬಿಟ್ಟಿತ್ತು. ಈಗ ಸದ್ಯದಲ್ಲಿ ಬೆಳೆ ಹಾನಿ ಪರಿಹಾರವನ್ನ ನಿಮಗೆ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ಬಿದ್ದು ಹೋಗಿರುವಂತಹ ಮನೆಗಳಿಗೂ ಕೂಡ ಪರಿಹಾರವನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಬನ್ನಿ, ನಾವು ಈ ಒಂದು ಪರಿಹಾರವನ್ನ ಪಡಿಲಿಕ್ಕೆ ಎಲ್ಲಿ ಹೋಗಿ ಸಂಪರ್ಕಿಸಬೇಕು, ನಾವು ಮನೆಗಳನ್ನ ಕಟ್ಟಿಸ್ಕೋಬೇಕಂದ್ರೆ ಎಲ್ಲಿ ಹೋಗಿ ಸಂಪರ್ಕಿಸಬೇಕು, ಸೊ ಇದನ್ನೆಲ್ಲನೂ ಕೂಡ ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡ್ತಾ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ವೀಕ್ಷಕರ, ಈಗ ಎಷ್ಟು ಹೆಕ್ಟರ್ ಹೆಕ್ಟರ್ಗೆ ಎಷ್ಟೊಂದು ಹಣವನ್ನ, ಒಂದು ಎಕರೆಗೆ ಇಂತಿಷ್ಟು ಹಣವನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಎಷ್ಟು ಹಣವನ್ನ ಕೊಡ್ತಾ ಇದ್ದಾರೆ ಎಲ್ಲಾನು ಕೂಡ ನೋಡ್ತಾ ಹೋಗೋಣ. ಇದನ್ನ ಈ ರೀತಿ ಏನ ಬೆಳೆ ಹಾನಿಯಾಗಿದೆ ಅಲ್ವಾ, ಇದನ್ನೆಲ್ಲಾನು ಗಮನಿಸಿದ್ದ ನಮ್ಮ ಕಂದಾಯ ಇಲಾಖೆಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಸೊ ಇದಕ್ಕೆ ಸೊಲ್ಯೂಷನ್ ಕೊಡಬೇಕು ರೈತರಿಗೆ. ಈ ವರ್ಷದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೈತ ಸಂಕಷ್ಟಕ್ಕೆ ಈಡಾಗಿದ್ದು. ಈಗ ನೋಡಿ, ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು ಬಿದ್ದಿರುವಂತದ್ದು ಇದೇ ವರ್ಷದಲ್ಲಿ. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಈ ರೀತಿ ಬಿಸಿಲು ಬಿದ್ದಿರಲಿಲ್ಲ. ಸೊ ಇದೇ ವರ್ಷದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು ಬಿದ್ದಿತ್ತು. ಅದೇ ರೀತಿಯಾಗಿ ಮಳೆನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆಗಿ ಸಾಕಷ್ಟು ಕಡೆ ಪ್ರವಾಹನೂ ಕೂಡ ಉಂಟಾಗಿದೆ. ಸಾಕಷ್ಟು ಮನೆಗಳು ಬಿದ್ದು ಹೋಗಿದಾವೆ. ಎಲ್ಲಕ್ಕೂ ಕೂಡ ಪರಿಹಾರವನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ ಕೃಷ್ಣ ಬೈರೇಗೌಡರು. ಸೊ ಹಾಗಾದ್ರೆ ಎಷ್ಟು ಮನೆಗಳು ಬಿದ್ದಿದಾವೆ, ಎಷ್ಟು ಹೆಕ್ಟರ್ಗಳು ಭೂಮಿಗಳು ಮುಳುಗಿ ಹೋಗಿದಾವೆ ಎಲ್ಲನೂ ಕೂಡ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಐವತ್ತಾರು ಸಾವಿರದ ಒಂಬತ್ನೂರ ತೊಂಬತ್ ಮೂರು ಹೆಕ್ಟೇರ್ ಪ್ರದೇಶಗಳು ಆ ಮುಳುಗಿ ಹೋಗಿದಾವೆ, ಬೆಳೆ ಹಾನಿ ಆಗಿದಾವೆ ಅಂತ ಹೇಳ್ಬೋದು. ಅದರಲ್ಲಿ ನೋಡಿ, ಮೂರರಿಂದ ನಾಲ್ಕು ಜನ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿರುವಂತದ್ದು ಕೂಡ ಕಂಡು ಬರುತ್ತೆ. ಇಲ್ಲಿ ನೋಡಿ, ಮನೆ ಮನೆಗಳು ಮುಂಗಾರು ಮಳೆಗಳಲ್ಲಿ ಎರಡು ಸಾವಿರದ ಐದ್ನೂರ ಎಂಬತ್ತೊಂಬತ್ತು, ಹಿಂಗಾರಿನಲ್ಲಿ ಮುನ್ನೂರ ಇಪ್ಪತ್ತೊಂದು ಮನೆಗಳು ಬಿದ್ದು ಹೋಗಿರುವಂತದ್ದು. ಸೊ ಹಾಗಾದ್ರೆ ಇಷ್ಟೊಂದು ಮನೆಗಳಿಗೆ ಸೊಲ್ಯೂಷನ್ ಕೂಡ ಸರ್ಕಾರ ಕೊಡತ್ತಾ? ಹಂಡ್ರೆಡ್ ಪರ್ಸೆಂಟ್ ಕೊಡ್ಲೇಬೇಕು. ತಾನು ಕೊಡ್ಲಿಕ್ಕೆ ಇಷ್ಟ ಪಡ್ಲಿಲ್ಲ ಅಂದ್ರೂ ಕೊಡ್ಲೇಬೇಕು. ಯಾಕಂದ್ರೆ ಜನರಿಂದನೇ ಸರ್ಕಾರ, ಜನರಿಗೋಸ್ಕರನೇ ಸರ್ಕಾರ. ಇದು ಮುಖ್ಯವಾಗಿ ಸರ್ಕಾರ ತಿಳ್ಕೊಂಡು ಕೆಲಸವನ್ನ ಮಾಡ್ಕೊಡ್ಬೇಕಾಗತ್ತೆ. ಅದಕ್ಕೆ ನಾವು ಪ್ರಯತ್ನವನ್ನ ಪಡೋಣ. ಸೊ ನೋಡಿ, ಇಲ್ಲಿ ಈ ರೀತಿ ಮನೆಗಳು ಯಾರ್ಯಾರ್ದು ಬಿದ್ದಿದ್ದಾವೆ ನೋಡಿ. ಸೊ ನೀವು ಎಲ್ಲಿ ಹೋಗಿ ಸಂಪರ್ಕಿಸಬೇಕು ಅಂತ ಅನ್ನೋದಾದ್ರೆ, ಮುಖ್ಯವಾಗಿ ಒಂದು ಕೆಲಸ ಮಾಡಿ, ಜಿ ಪಿ ಎಸ್ ಮುಖಾಂತರ ಅಂದ್ರೆ ಲೊಕೇಶನ್ ಮುಖಾಂತರ ಏನ್ ಮಾಡಿ, ಒಂದು ಸ್ಕ್ರೀನ್ ಶಾಟ್ ಫೋಟೋಗಳನ್ನ ಮೇಲ್ಗಡೆಯಿಂದ ಸ್ಯಾಟಲೈಟ್ ಮುಖಾಂತರ ಒಂದು ಸ್ಕ್ರೀನ್ ಶಾಟ್ ಅನ್ನ ಹೊಡ್ಕೊಳ್ಳಿ. ನಿಮ್ಮ ಮೊಬೈಲ್ ಅಲ್ಲಿ ಜಿ ಪಿ ಎಸ್ ಆನ್ ಮಾಡಿ, ಸೊ ನಿಮ್ಮ ಲೈವ್ ಲೊಕೇಶನ್ ತೆಗೆದುಕೊಳ್ಳಿ, ಅದನ್ನ ಫೋಟೋ ಹೊಡ್ಕೊಳ್ಳಿ. ಆಮೇಲೆ ನಿಮ್ಮ ಮೊಬೈಲ್ ನಿಂದ ಒಂದು ಫೋಟೋಗಳನ್ನ ಕಾಪಿಯನ್ನ ತೆಗೆದುಕೊಂಡು ಹೋಗಿ ಎಲ್ಲಿ ಹೋಗ್ಬೇಕಂದ್ರೆ ನಿಮ್ಮ ಗ್ರಾಮ ಪಂಚಾಯತ್ ಇರುತ್ತಲ್ಲ, ನಿಮ್ಮ ಊರಿನಲ್ಲಿ ನಿಮ್ಮ ಏರಿಯಾದಲ್ಲಿ ಒಂದು ಗ್ರಾಮ ಪಂಚಾಯತ್ ಇರುತ್ತೆ. ಆ ಒಂದು ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಈ ರೀತಿ ಪ್ರಾಬ್ಲಮ್ ಆಗಿದೆ, ಈ ರೀತಿ ಬಿದ್ದಿದ್ದಾವೆ, ಈ ರೀತಿ ಮಳೆ ಆಗಿರುವಂತಹ ಕಾರಣಕ್ಕಾಗಿ ನಮ್ಗೆ ಬೆಳೆ ಹಾನಿ ಬೇಕಾಗಿದೆ, ನಮ್ಮ ಒಂದು ಆ ಈ ಒಂದು ಮನೆ ಹಾನಿ ಆಗಿದೆ, ಇದಕ್ಕೋಸ್ಕರ ನಮ್ಗೆ ಮನೆ ಬೇಕಾಗಿದೆ ಅನ್ನುವಂಥದ್ದನ್ನ ತೋರಿಸ್ಬಿಟ್ಟು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಬೇಕಾಗತ್ತೆ. ಮೊದಲನೇದಾಗಿ ಸರ್ಕಾರಕ್ಕೆ ನಾವು ಈ ರೀತಿ ಆಗಿದೆ ಅನ್ನುವಂತಹ ಪ್ರಾಬ್ಲಮ್ ಅನ್ನ ಸೂಚನೆಯನ್ನ ತೋರಿಸ್ಬೇಕಾಗತ್ತೆ. ಸೊ ಅವರು ಕೂಡ ನೋಡಿದ್ದಾರೆ, ಕೆಲವೊಂದಿಷ್ಟು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಿ ಆಗಿದೆ ಗೊತ್ತಾಗಿದೆ, ಆದ್ರೆ ಅದು ಗಮನಕ್ಕೆ ಕೆಲವೊಂದಿಷ್ಟು ಕಡೆ ಬಂದಿರೋದಿಲ್ಲ, ಇನ್ನು ಕೆಲವೊಂದಿಷ್ಟು ಕಡೆ ಗಮನಕ್ಕೆ ಬಂದಿರೋದಿಲ್ಲ. ಅದನ್ನ ನಾವು ಗಮನಕ್ಕೆ ತರಬೇಕಾಗತ್ತೆ ಸರ್ಕಾರದ ಗಮನಕ್ಕೆ. ಸರ್ಕಾರದ ಗಮನಕ್ಕೆ ತಂದ ತಕ್ಷಣ ಅದಕ್ಕೆ ಸೊಲ್ಯೂಷನ್ ಅನ್ನ ಸರ್ಕಾರ ಕೊಡುತ್ತೆ. ನೀವು ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗ್ಬಿಟ್ಟು ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂದ್ಬಿಡಕ ಹೇಳಿದ ತಕ್ಷಣ ಅವರು ಸೊಲ್ಯೂಷನ್ ಕೊಡ್ತಾರೆ. ಅದೇ ರೀತಿಯಾಗಿ ಈ ಕಡೆ ಬೆಳೆ ಹಾನಿ ಯಾರ್ದಾಗಿದೆ ನೋಡಿ, ಅವರು ಇನ್ನೂ ಕೂಡ ಸೊಲ್ಯೂಷನ್ ಪಡ್ಕೊಂಡಿಲ್ಲ ನೀವು. ಸೊ ಬಹಳಷ್ಟು ರೈತರು ಏನ್ ಮಾಡ್ತೀರಾ, ಏನು ತಲೆ ಕೆಡ್ಸ್ಕೊಳ್ದಿಲ್ಲ ನೀವು. ಮುಖ್ಯವಾಗಿ ಹೇಳ್ಬೇಕಂದ್ರೆ ರೈತರಿಗೋಸ್ಕರ ಬಹಳಷ್ಟು ಯೋಜನೆಗಳಿದಾವೆ, ಕೇಂದ್ರದಿಂದ ಅಂತೂ ಬಹಳಷ್ಟು ಯೋಜನೆಗಳಿದಾವೆ. ಬಹಳಷ್ಟು ನಿಮಗೆ ಆ ಏನೇ ಒಂದು ಪ್ರಾಬ್ಲಮ್ ಬಂದ್ರು ಸಹಿತ ಕೇಂದ್ರ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ, ಅದಕ್ಕೆ ಸೊಲ್ಯೂಷನ್ ಕೂಡ ಕೊಟ್ಟಿರತ್ತೆ. ಸೊ ಅದನ್ನ ಸದುಪಯೋಗ ನೀವು ಪಡಿಸ್ಕೊಳ್ತಿಲ್ಲ. ಮುಖ್ಯವಾಗಿ ಬಹಳಷ್ಟು ರೈತರು ಒಂದು ಸದುಪಯೋಗನೇ ಪಡ್ಕೊಳ್ಳೋದಿಲ್ಲ, ಅದನ್ನ ಬಿಟ್ ಬಿಡ್ತೀರಾ, ಸ್ಕೀಮ್ ನಮ್ಗೆ ಯಾಕೆ ಅಪ್ಪ ಅಂತ ಹೇಳ್ಬಿಟ್ಟು ಓಡಾಡ್ಲಿಕ್ಕೆ ನಿಮ್ಗೆ ಆಗೋದಿಲ್ಲ, ಅದ ಕಾರಣಕ್ಕಾಗಿ ಬಿಟ್ ಬಿಡ್ತೀರಾ. ಇನ್ ಕೆಲವೊಂದಿಷ್ಟು ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಓದಿರೋದಿಲ್ಲ, ಅದಕ್ಕೋಸ್ಕರ ನಮ್ಗೆ ಇದೆಲ್ಲ ಜಂಜಾಟ ಬೇಡಪ್ಪ ಅಂತ ಹೇಳ್ಬಿಟ್ಟು ನಮ್ಗೆ ಇರುವುದರಷ್ಟಲ್ಲೇ ಪಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅದನ್ನಷ್ಟೇ ಮಾಡ್ತಾರೆ. ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ಯೋಜನೆಗಳನ್ನ, ಪ್ರತಿಯೊಂದು ನಿಮ್ಗೋಸ್ಕರ ಇರುವಂತಹ ಸ್ಕೀಮ್ಸ್ ಗಳನ್ನ, ಯಾವುದೇ ರೀತಿ ಸ್ಕೀಮ್ಸ್ ಗಳನ್ನ ಬಿಡಬೇಡಿ. ಸರ್ಕಾರದ ಅಪರ್ಚುನಿಟಿಗಳನ್ನ ಪಡ್ಕೊಳ್ಳಿ, ಯಾರು ಕೂಡ ಕೈ ಚೆಲ್ಬೇಡಿ. ಇದೊಂದೇ ರಿಕ್ವೆಸ್ಟ್ ನನ್ನ ಹತ್ರ ನಿಮ್ಗೆ. ಅದನ್ನ ನಾನ್ ಪ್ರತಿಯೊಂದನ್ನ ನಾನು ನಿಮ್ಗೆ ತಿಳಿಸ್ತಾ ಇರ್ತೀನಿ, ಅದನ್ನ ಪಡ್ಕೊಳ್ಳುವಂತಹ ಕೆಲಸವನ್ನ ನೀವು ಮಾಡಿ. ಈಗ ನೋಡಿ, ಈ ಒಂದು ಯಾರದು ಬೆಳೆ ಹಾನಿ ಆಗಿದೆ ಅಲ್ವಾ, ಸೊ ಪ್ರತಿಯೊಬ್ಬರು ಕೂಡ ನೀವು ಕೂಡ ಒಂದು ಫೋಟೋ ಕಾಪಿಗಳನ್ನ ತೆಗೆದುಕೊಂಡು ಹೋಗಿ ಎಲ್ಲಿ ಹೋಗ್ಬೇಕಂದ್ರೆ, ಈಗಾಗಲೇ ನಾನು ಗ್ರಾಮವನ್ನ ಹೋಗ್ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಂತ ಮನೆ ಬಿದ್ದವರಿಗೆ ಹೇಳಿದ್ದೆ. ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ಬೇಕಾಗತ್ತೆ. ಮುಖ್ಯವಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ಬೇಕಾಗತ್ತೆ. ನೀವು ಆಧಾರ್ ಕಾರ್ಡು, ನಿಮ್ಮ ಒಂದು ಹೊಲದ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇರಬೇಕು, ಆಗ ಮಾತ್ರ ಹೋದ್ರೆ ನಿಮ್ಗೆ ಸೊಲ್ಯೂಷನ್ ಸಿಗತ್ತೆ. ಈ ಕಡೆ ಮನೆ ಬಿದ್ದವರು ಕೂಡ ನಿಮ್ಮ ಹೆಸರಲ್ಲೇನೆ ಮನೆ ಇರ್ಬೇಕಾಗತ್ತೆ, ಅವರೆಲ್ಲಾನು ಕೂಡ ವೆರಿಫಿಕೇಶನ್ ಮಾಡ್ತಾರೆ, ಆಗ ಕೂಡ ನಿಮಗೆ ಸೊಲ್ಯೂಷನ್ ಕೊಡ್ಲಿಕ್ಕೆ ಸಾಧ್ಯ. ವೆರಿಫಿಕೇಶನ್ ಎಲ್ಲ ಡಾಕ್ಯುಮೆಂಟ್ಸ್ ಗಳು ವೆರಿಫಿಕೇಶನ್ ಆಗ್ತವೆ, ಎಲ್ಲ ಕೂಡ ಒಂದಕ್ಕೊಂದು ಅಟ್ಯಾಚು, ಎಲ್ಲಕ್ಕೆಲ್ಲ ಒಂದಕ್ಕೊಂದು ಲಿಂಕು, ಎಲ್ಲಕ್ಕೂ ಎಲ್ಲವನ್ನೂ ಕೂಡ ನಿಮ್ಮ ಹೆಸರಲ್ಲೇ ಕ್ಲಿಯರ್ ಆಗಿ ಇದ್ರೆ ಮಾತ್ರ ನಿಮಗೆ ಆ ಒಂದು ಮನೆಗಳು ಸಿಗ್ಲಿಕ್ಕೆ ಸಾಧ್ಯ. ಈ ಕಡೆ ಈ ಕಡೆ ಬೆಳೆ ಹಾನಿ ಆದವ್ರದ್ದು ಕೂಡ ಅದೇ ರೀತಿ ಆಗಿರತ್ತೆ. ಸೊ ನಿಮ್ಮ ಹೊಲ ಗದ್ದೆಗಳು ನಿಮ್ಮ ಹೆಸರಲ್ಲೇ ಇರ್ಬೇಕಾಗತ್ತೆ, ಪಹಣಿ ಇರ್ಬೇಕಾಗತ್ತೆ, ಆಧಾರ್ ಕಾರ್ಡ್ ಒಂದಕ್ಕೊಂದು ಲಿಂಕ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಇರಬೇಕು ಹಣ ಬರ್ಬೇಕಂದ್ರೆ. ಸೊ ಪ್ರತಿಯೊಂದು ನಂಬರ್ ಕೂಡ ಲಿಂಕ್ ಇರ್ಬೇಕಾಗತ್ತೆ. ಸೊ ಈ ರೀತಿ ಇದ್ದ ಕಾರಣಕ್ಕಾಗಿ ಮಾತ್ರ ನಮ್ಗೆ ಹಣ ಬರ್ಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಮತ್ತೆ ಕಳ್ಕೊಳ್ತೀರಾ. ಬಹಳಷ್ಟು ಜನರು ಏನ್ ಮಾಡ್ತೀರಾ, ಸದುಪಯೋಗ ಪಡ್ಕೊಳ್ಳಿಕ್ ಹೋದ್ರು ಸಹಿತ, ಉಪಯೋಗ ಪಡ್ಕೊಳ್ಳಿಕ್ ಹೋದ್ರು ಸಹಿತ ನೀವು ಆ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇಟ್ಟಿರೋದಿಲ್ಲ. ಸೊ ಹೀಗಾದ ಕಾರಣ ನಿಮಗೆ ಹಣ ಬರೋದಿಲ್ಲ. ಬೇಡಪ್ಪ ಇದನ್ನ ಜಂಜಾಟ ಅಂತ ಹೇಳ್ಬಿಟ್ಟು ಮತ್ತೊಂದ್ ಸಾರಿ ಹೋಗೋದಿಲ್ಲ. ನೀವು ಒಂದ್ ಸಾರಿ ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ಡಾಕ್ಯುಮೆಂಟ್ಸ್ ಮತ್ತೊಂದ್ಸಾರಿ ಯಾವುದೇ ಯೋಜನೆ ಬಂದ್ರು ಸಹಿತ ನಿಮ್ಗೆ ಹಣ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳಲ್ಲಿ ಸ್ಕೀಮ್ಸ್ ಗಳನ್ನ ಹೇಳುವಾಗ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಳ್ಳಿ ಅಂತ. ಯಾರು ಮಾಡಿಸ್ಕೊಂಡಿದ್ದೀರಾ ನಿಮ್ಗೆ ಹಣ ಖಂಡಿತವಾಗ್ಲೂ ಸಿಗತ್ತೆ. ಇನ್ನು ಮಾಡಿಸ್ಕೊಂಡಿಲ್ಲ ಅಂದ್ರೆ ಏನು ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ, ಈಗಲಾದ್ರೂ ಮಾಡಿಸ್ಕೊಳ್ಳಿ. ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋದ್ರೆ ಮಾಡಿಸ್ಕೊಡ್ತಾರೆ, ಅಥವಾ ಗ್ರಾಮವನ್ನು ಕರ್ನಾಟಕವನ್ನು ಹೋಗಿಬಿಟ್ಟು ಒಂದ್ ಸ್ವಲ್ಪ ಮಾಹಿತಿಯನ್ನ ಕೇಳ್ಕೊಂಡು ಅಲ್ಲಿ ಸೊಲ್ಯೂಷನ್ ಅನ್ನ ಪಡ್ಕೊಳ್ಳಿ. ಸೊ ಇಷ್ಟು ನಿಮಗೆ ಆ ಹಣ ನಿಮಗೆ ಇಷ್ಟೊಂದು ಪ್ರದೇಶಗಳು ಮುಳುಗಿ ಹೋಗಿದಾವೆ, ಎಲ್ಲನೂ ಕೂಡ ಸೊಲ್ಯೂಷನ್ ಕೊಡ್ತಾರೆ. ಮುಖ್ಯವಾಗಿ ಹಣ ಯಾವ ರೀತಿಯಾಗಿ ನಿಮ್ಗೆ ಸಿಗತ್ತೆ ಅಂದ್ರೆ ಅದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ ಕೇಳಿ. ಇಲ್ಲಿ ನಿಮ್ಮ ಒಂದು ಬೆಳೆಗಳ ಆಧಾರದ ಮೇಲೆ ನೀವು ಯಾವ ಬೆಳೆಯನ್ನ ಬೆಳೆದಿರ್ತೀರಾ, ಸೊ ಆಧಾರದ ಆಧಾರದ ಮೇಲೆ ನಿಮಗೆ ಹಣವನ್ನ ಸಿಗ್ತಾ ಇರತ್ತೆ. ಈಗ ಉದಾಹರಣೆಗೆ ನೀವು ಆ ಒಂದು ದ್ರಾಕ್ಷಿ ಬೆಳೆಗಳನ್ನ ಬೆಳೆದಿದ್ರೆ ನಿಮ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಸಿಗತ್ತೆ. ಅದೇ ರೀತಿಯಾಗಿ ನೀವು ಯಾವುದು ಹೆಚ್ಚಿನ ಇನ್ವೆಸ್ಟ್ ಮಾಡುವಂತಹ ಬೆಳೆಗಳಿದಾವೆ, ಕಬ್ಬು ಬೆಳೆದಿದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ ನಲ್ಲಿ, ಸೊ ಅದರಲ್ಲಿ ಎರಡನೇ ಸೋಲು ಇದ್ರೆ ಅಂದ್ರೆ ಎರಡನೇ ಸಾರಿ ನೀವು ಅದರಿಂದ ಉತ್ಪನ್ನವನ್ನ ತೆಗಿತಾ ಇದ್ರೆ ಅದರಲ್ಲಿ ಮತ್ತೆ ಕಡಿಮೆ ಪ್ರಮಾಣದಲ್ಲಿ ಹಣ ಸಿಗತ್ತೆ. ಸೊ ಇಂತಿಷ್ಟು ಅಂತ ಹೇಳೋದಾದ್ರೆ ಐದು ಸಾವಿರ ಮೇಲ್ಪಟ್ಟ ಹಣನೇ ಸಿಗತ್ತೆ. ಆದ್ರೆ ನಿಮಗೆ ಒಂದು ಹಂತದಲ್ಲಿ ನೀವು ಬೆಳೆದಿರುವಂತಹ ಬೆಳೆಗಳನ್ನ ಪರಿಶೀಲನೆ ಮಾಡಿಕೊಂಡು ಸೊ ಅದರದ ಆಧಾರದ ಮೇಲೆ ಅಲ್ಲಿರುವಂತಹ ಹೊಲಗದ್ದೆಗಳು ನಿಮಗೆ ಎಷ್ಟು ಉತ್ಪನ್ನಗಳನ್ನ ಕೊಡ್ತಾವೆ ಅದರ ಆಧಾರದ ಮೇಲೆ ಒಂದೊಂದ್ ಕಡೆ ಒಂದೊಂದ್ ಕಡೆ ಆ ನೆಲಗಳು ಉತ್ಪನ್ನಗಳು ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ತಿರ್ತವೆ. ಸೊ ಅಲ್ಲಿ ಹೆಚ್ಚಿನ ಪ್ರಮಾಣದ ಹಣವನ್ನ ಸೊ ನಿಮ್ಮ ಹೊಲ ಗದ್ದೆಗಳು ಯಾವ ಏರಿಯಾದಲ್ಲಿ ಬರುತ್ತೆ, ಸೊ ಅದರದ ಆಧಾರದ ಮೇಲೆ ಅಲ್ಲಿರುವಂತಹ ಬೆಳೆಗಳು ಯಾವ ರೀತಿಯಾಗಿ ಉತ್ಪನ್ನಗಳು ಬೆಳ್ತವೆ ಅದರ ಅದರ ಮೇಲೆ ಒಟ್ಟಾರೆಯಾಗಿ ಪರಿಶೀಲನೆ ಮಾಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ಕೊಂಡು ಸೊ ನಿಮಗೆ ಹಣ ಕೊಡುವಂತಹ ಕೆಲಸವನ್ನ ಸರ್ಕಾರ ಮಾಡುತ್ತೆ. ಸೊ ನಿಮಗೆ ಬೇಕಾಗಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಿಗತ್ತೆ. ಈ ರೀತಿ ಕೆಲಸವನ್ನ ಮಾಡ್ಕೊಂಡು ನೀವು ಹಣವನ್ನ ಪಡ್ಕೊಳ್ಬಹುದು. ಸೊ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಈಗಾಗಲೇ ಅನೌನ್ಸ್ ಮಾಡಿದಾರು ಕೂಡ, ಸೊ ಅದನ್ನ ಬಿಡುಗಡೆ ಮಾಡಿಲ್ಲ. ಅದನ್ನ ಬಿಡುಗಡೆ ಮಾಡಿದ ತಕ್ಷಣ ಹೇಳ್ತೀನಿ. ಸದ್ಯಕ್ಕೆ ನೀವು ಇಂತಿಷ್ಟು ಕೆಲಸವನ್ನ ಮಾಡ್ಕೊಂಡು ನೀವು ಹಣವನ್ನ ಪಡ್ಕೊಳ್ಬಹುದು. ಇಷ್ಟು ಅಪ್ಡೇಟ್ ಇತ್ತು, ಕ್ಲಿಯರಿಟಿ ಅನ್ನ ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.